ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಲವತ್ತೈದು ದಿನದ ಒಳಗೆ ಈ ರಾಶಿಯವರಿಗೆ ಇದೇ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಂಚೆ ಮಕರ ರಾಶಿಯವರ ಜೀವನದಲ್ಲಿ ನಡೆಯಲಿರುವಂತಹ ದೊಡ್ಡ ಘಟನೆ ಯಾವುದು? ಯಾವ ರೀತಿಯಾದ ಅಪಘಾತಗಳು ಇವರ ಜೀವನದಲ್ಲಿ ಸಂಭವಿಸುತ್ತೆ? ಯಾವ ರೀತಿ ಶುಭ ಫಲಿತಾಂಶಗಳು ಜೀವನದಲ್ಲಿ ತುಂಬಿಕೊಳ್ಳುತ್ತೆ? ಸಂಪತ್ತನ್ನು ಬರಮಾಡ್ಕೊಳ್ಳೋಕೆ ಯಾವೆಲ್ಲ ರೀತಿಯ ಮಾರ್ಗವನ್ನು ಕಂಡುಕೊಳ್ತಾರೆ? ಯಾವೆಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿ ಹಾಗೂ ಸುಖ ಶಾಂತಿಯನ್ನು ಬರಮಾಡಿಕೊಳ್ಳುವಂತಹ ಅದೃಷ್ಟವನ್ನು ಪಡ್ಕೊಳ್ತಾ ಹೋಗ್ತಾರೆ ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮಕರ ರಾಶಿಯಲ್ಲಿರ್ತಕ್ಕಂತಹ ಜನರು ಬಹಳಷ್ಟು ಬುದ್ಧಿವಂತರು, ಶಕ್ತಿವಂತರು. ಸಂಘಟನೆಯ ಶಿಸ್ತಿನ ಸಂಕೇತವಾದ ಮಕರ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಬರುತ್ತಿದೆ ಅಲ್ಲವೇ? ಅದಕ್ಕೂ ಮುಂಚೆ ಉಳಿದಿರುವ ನಲವತ್ತೈದು ದಿನಗಳು ನಿಮ್ಮ ಬದುಕಿನಲ್ಲಿ ತುಂಬ ಮಹತ್ವವಾದದ್ದು ಮತ್ತು ಅದ್ಭುತವಾದ ಸಮಯವಾಗಿದೆ. ಹೌದು, ಈ ಅವಧಿಯಲ್ಲಿ ನೀವು ಹೇಗೆ ನಿಮ್ಮ ಗುರಿ ತಲುಪಬೇಕು, ಯಾವ ಯೋಜನೆಯನ್ನು ರೂಪಿಸಿಕೊಳ್ಳಬೇಕು, ಯಾವ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕು ಎಲ್ಲದನ್ನ ಕುರಿತು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋವನ್ನು ನೀವು ನೋಡ್ತಿದ್ದೀರಾ ಅಂತಂದರೆ ಅದಕ್ಕೆ ಕಾರಣವಾಗಿರುವಂತಹ ಒಂದು ದೈವಿಕ ಸಂದೇಶವಿದೆ. ಆ ದೈವಶಕ್ತಿಯ ಅನುಗ್ರಹ ನಿಮ್ಮ ಮೇಲೆ ಇರೋದಕ್ಕೆ ಕೂಡ ಈ ಒಂದು ಸಂದರ್ಭದಲ್ಲಿ ಕಾರಣ ನಿಮ್ಮ ಕಣ್ಣಿಗೆ ಈ ಒಂದು ವಿಡಿಯೋ ಸಿಗ್ತಾ ಇದೆ. ಈ ಸಮಯದಲ್ಲಿ ನಾವು ಹೇಳುವಂತಹ ಸಣ್ಣ ಪುಟ್ಟ ಪರಿಹಾರ ಮಾರ್ಗವನ್ನು ನೀವು ಅನುಸರಿಸುವ ಮೂಲಕ ಜೀವನದಲ್ಲಿ ಬರುವಂತಹ ದೊಡ್ಡ ದೊಡ್ಡ ಗಂಡಾಂತರ ತೊಂದರೆಗಳನ್ನು ದೂರ ಮಾಡಿಕೊಳ್ಬಹುದು. ಯಾವ ಮನುಷ್ಯನ ಜೀವನದಲ್ಲಿ ಕಷ್ಟಗಳಿರೋದಿಲ್ಲ ಹೇಳಿ? ಆದರೆ ಕಷ್ಟಗಳನ್ನು ಮೆಟ್ಟಿ ನಿಂತು ಸುಖದಾರಿಯನ್ನು ನಾವೇ ಕಂಡುಕೊಳ್ಬೇಕಾಗುತ್ತೆ. ಗ್ರಹಗಳು ಹಾಗೂ ಜ್ಯೋತಿಷ ಶಾಸ್ತ್ರವು ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡುತ್ತೆ. ಅದೇ ರೀತಿ ಮಕರ ರಾಶಿಯವರ ಜೀವನದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶನಿದೇವ ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದಂತಹ ಮಹಾಲಕ್ಷ್ಮೀ ದೇವಿಯನ್ನ ಮನಸಾರೆ ಸ್ಮರಿಸಿಕೊಳ್ಬೇಕು. ಇದರಿಂದ ನಿಮ್ಮ ಕಷ್ಟಗಳು ಬಂದರೂ ಕೂಡ ಆರ್ಥಿಕವಾಗಿ ಬಲಿಷ್ಠವಾಗುವ ಮಾರ್ಗಗಳು ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಎಲ್ಲ ಕನಸನ್ನ ನನಸು ಮಾಡಿಕೊಳ್ಳುವಂತಹ ಸಮಯವಾಗಿದೆ. ಮಕರ ರಾಶಿಯವರೇ, ನಿಮ್ಮ ಜೀವನದ ಮೂಲ ತತ್ವವೇ ಕರ್ಮ. ನಿಮ್ಮ ಕರ್ಮ ಹೇಳುವುದಕ್ಕೆ ಮಾಡುವುದರಲ್ಲಿ ನಂಬಿಕೆ ಇರುವವರು. ಶ್ರಮ, ನಿಯಮ, ಶಿಸ್ತಿನಿಂದ ನಿಮ್ಮ ಜೀವನವನ್ನ ಕಟ್ಟಿಕೊಂಡಿದ್ದೀರಾ. ಬೇರೆಯವರು ಕಾಣದ ಮಾರ್ಗವನ್ನ ನಿಮ್ಮ ಪರಿಶ್ರಮದ ಮೂಲಕ ತಯಾರಿಸುವ ಗುಣ ನಿಮ್ಮಲ್ಲಿದೆ. ಹೌದು, ಯಾವುದೇ ಕಷ್ಟಗಳು ಬಂದರೂ ಕೂಡ ಎದುರಿಸುವ ಸಾಮರ್ಥ್ಯ ನಿಮಗಿದೆ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಧೈರ್ಯ ಮತ್ತು ತಾಳ್ಮೆಯ ಪರೀಕ್ಷೆಯ ವರ್ಷವಾಗಿತ್ತು. ನೀವು ತುಂಬ ಶ್ರಮಿಸಿದ್ದೀರಿ, ಆದರೆ ಫಲ ವಿಳಂಬವಾಗಿದೆ. ಕೆಲವು ಕೆಲಸಗಳಲ್ಲಿ ಅತಿಯಾದ ಹೊಣೆಗಾರಿಕೆ ತೊಡಗಿಕೊಂಡಿದ್ದೀರಾ. ಕೆಲವರಿಗೆ ಹೊಸ ಮಾರ್ಗದ ಬದಲಾವಣೆ ಒತ್ತಡ ತಂದಿದೆ. ಆದರೆ ಇದೇ ಒತ್ತಡ ನಿಮ್ಮ ಒಳಗಿನ ನೈಜ ಶಕ್ತಿಯನ್ನು ಹೊರತೆಗೆಯುವ ಸಾಧನವೂ ಕೂಡ ಆಗಿದೆ. ಹೌದು, ಎಲ್ಲವೂ ಕೂಡ ನಿಮಗೆ ಕಳೆದುಕೊಂಡಂತಹ ಒಂದು ಭಯ ಅಥವಾ ಮಾನಸಿಕ ಒತ್ತಡ, ಅಶಾಂತಿಯ ವರ್ಷವಾಗಿತ್ತು. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆಯ ಸಮಯವಾಗಿದೆ. ನಿಮಗೆ ಒಂದು ದೊಡ್ಡ ಪಾಠ ಕಲಿಸಿರುವಂತಹ, ಯಶಸ್ಸನ್ನು ತ್ವರಿತವಾಗಿ ಬರದೇ ಇರುವಂತಹ, ನಿಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟ ಅನುಭವಿಸಿದಂತಹ ಸಮಯ ಇದಾಗಿರುತ್ತೆ.
ಆದರೆ ಇನ್ನು ಮುಂದೆ ಯೋಚನೆ ಮಾಡಬೇಡಿ. ಈ ನಲವತ್ತೈದು ದಿನ ಕಳೆದ ನಂತರ ನಿಮ್ಮ ಮನಸ್ಸು ಅದ್ಭುತವಾಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಖಮಯವಾಗಿ ಸಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಗೊಂದಲಗಳಿಗೆ ಶಾಶ್ವತವಾಗಿ ಪರಿಹಾರ ಸಿಗುತ್ತೆ. ನಿಮ್ಮ ಶ್ರಮದಿಂದ ನಿಮಗೆ ಉತ್ತರ ಸಿಗುತ್ತೆ. ಮಕರ ರಾಶಿಯವರ ಒಳಗೆ ಶಾಂತವಾಗಿದ್ದರೂ ಹೊರಗೆ ಕಠಿಣವಂತೆ ಕಾಣುತ್ತಾರೆ. ಜನರು ಇವರಿಗೆ ಶೀತ ಸ್ವಭಾವದವರು ಎಂದು ಕರೆಯಬಹುದು. ಆದರೆ ನಿಜದಲ್ಲಿ ನಿಮ್ಮ ಹೃದಯ ತುಂಬ ಮೃದುವಾಗಿದೆ. ನೀವು ಪ್ರೀತಿಸಿದವರಿಗೋಸ್ಕರ ಎಲ್ಲವನ್ನ ತ್ಯಾಗ ಮಾಡಲು ಸಿದ್ಧವಾಗಿದ್ದೀರಾ. ಆದರೆ ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ನಿಷ್ಠೆ ಮತ್ತು ಪ್ರಾಮಾಣಿಕತೆಯ ಮೌಲ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಕೆಲವರು ನಿಮ್ಮ ನಂಬಿಕೆಯನ್ನ ದುರುಪಯೋಗ ಮಾಡಿಕೊಂಡಿರಬಹುದು, ಆದರೆ ಅದು ಅವರಿಂದ ಕೋಪಗೊಂಡಿಲ್ಲ. ಬದಲಾಗಿ ಮೌನದಿಂದ ನಿಮ್ಮ ಹಾದಿಯನ್ನ ಮುಂದುವರಿಸಿದ್ದೀರಾ. ಇದೇ ನಿಮ್ಮ ಶಕ್ತಿ. ಆರ್ಥಿಕವಾಗಿ ಈ ಒಂದು ವರ್ಷ ನಿಧಾನವಾಗಿದ್ದರೂ ಸ್ಥಿರವಾಗಿತ್ತು. ಖರ್ಚುಗಳಿದ್ದರೂ ಉಳಿತಾಯದ ಮಾರ್ಗಗಳಿತ್ತು. ಅದೇ ರೀತಿ ಈ ಸಮಯ ಕಳೆದ ಕೆಲವು ವರ್ಷಗಳಿಂದ ಅನುಭವಿಸಿದಂತಹ ನಕಾರಾತ್ಮಕ ಅಂಶಗಳು, ನೋವುಗಳು, ಅವಮಾನ ಎಲ್ಲದಕ್ಕೂ ಉತ್ತರ ಕೊಡುವ ಸಮಯ ಇದೀಗ ಬಂದಿದೆ. ಹೊಸ ಕೆಲಸ ಅಥವಾ ಯೋಜನೆಯನ್ನ ಪ್ರಾರಂಭ ಮಾಡಬಹುದು. ಮುಂದಿನ ವರ್ಷ ನಿಮ್ಮ ಆರ್ಥಿಕ ನೆಲೆಗಟ್ಟನ್ನ ಬಲಪಡಿಸ್ಕೊಳ್ತೀರಾ. ಕೆಲವರ ಪಾಲಿಗೆ ಎರಡು ಸಾವಿರದ ಇಪ್ಪತ್ತೈದು ಕುಟುಂಬದ ಪರೀಕ್ಷೆಯ ವರ್ಷವಾಗಿತ್ತು. ಮನೆಯಲ್ಲಿ ಜಗಳ, ಮನಸ್ತಾಪಗಳು, ಅಶಾಂತಿಯ ಒಂದು ವಾತಾವರಣ ಇತ್ತು. ಈ ಸಂದರ್ಭ ಎಲ್ಲವೂ ದೂರವಾಗಿದೆ. ನಿಧಾನವಾಗಿ ದೃಢವಾಗಿ ಗುರಿಯನ್ನ ಮುಟ್ಟುವುದು ನಿಮ್ಮ ಜೀವನದಲ್ಲಿ ಏಕಾಗ್ರತೆ ಬಹಳ ಮುಖ್ಯವಾಗುತ್ತೆ. ಯಾವುದಕ್ಕೂ ಹಿಗ್ಗದೆ ಕುಗ್ಗದೆ ಎಲ್ಲವನ್ನ ತಾಳ್ಮೆಯಿಂದ ನಿಭಾಯಿಸುವಂತಹ ಶಕ್ತಿಯನ್ನ ಪಡ್ಕೊಂಡಿರೋದ್ರಿಂದ ನಿಮ್ಮ ಜೀವನ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತ್ಯುತ್ತಮವಾಗಿರುತ್ತೆ. ಈ ನಲವತ್ತೈದು ದಿನಗಳು ನಿಮ್ಮ ಶ್ರಮದ ದಾರಿಗೆ ದೈವಿಕ ಬೆಳಕನ್ನು ಹರಿಸಲು ಬಂದಿರುವಂತಹ ಅದ್ಭುತ ಅವಧಿ. ನಿಮ್ಮ ರಾಶ್ಯಾಧಿಪತಿ ಶನಿದೇವರು ನಿಯಮ, ಶಿಸ್ತು, ಸಹನೆ, ಮೂಲ ಶಕ್ತಿ. ಅವರ ಶ್ರೇಷ್ಠ ಕೃಪೆ ಪಡೆಯಲು ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾಗಿರುವಂತಹ ಒಂದು ಎಲ್ಲ ರೀತಿಯ ಒಂದು ಕಷ್ಟಗಳನ್ನು ಹಿಮ್ಮೆಟ್ಟಿ ನಿಲ್ಲಲು ಒಂದು ಶಕ್ತಿಶಾಲಿ ಮಂತ್ರವಿದೆ. ಅದೇ ಓಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನ ಪ್ರತಿದಿನ ಸಾಧ್ಯವಾದಷ್ಟು ಪಠಿಸೋದ್ರಿಂದ ಗ್ರಹಗಳ ಚಲನೆ, ಆಳವಾದ ಪ್ರಭಾವ, ಶನಿಯ ಪ್ರಮುಖ ಚಲನೆ ಈ ಸಂದರ್ಭದಲ್ಲಿ ನಿಧಾನವಾಗಿ ತನ್ನ ಕಾರ್ಯರೂಪಕ್ಕೆ ಬರುತ್ತೆ, ಬಲಸ್ಥಾನದಲ್ಲಿ ಇರುತ್ತೆ. ಇದರಿಂದ ನಿಮಗೆ ಅತ್ಯಂತ ಗಾಢವಾದ ಕರ್ತವ್ಯ ಭಾವ ಬೆಳೆಯುತ್ತೆ. ಕಳೆದ ಕಷ್ಟಗಳು ಜಾರಿ ಹೋಗುವ ಸೂಚನೆ ಸಿಗ್ತಾ ಹೋಗುತ್ತೆ. ನಿಮ್ಮ ಶ್ರಮಕ್ಕೆ ದಿವ್ಯ ಫಲ ಬರುವ ಅವಕಾಶ ಇದೆ. ನೀವು ಶಕ್ತಿಯ ಒಂದು ಸಂಪೂರ್ಣ ಅನುಗ್ರಹವನ್ನ ಪಡ್ಕೊಳ್ತೀರಾ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಕುಜ ಮತ್ತು ರಾಹುವಿನ ಒಂದು ವಿಶೇಷವಾದ ಚಲನೆಯ ಆಕರ್ಷಣೆ ಹೆಚ್ಚಾಗಿ ಕಾಣಬಹುದು. ನೇರವಾಗಿ ನಿಮಗೆ ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರವನ್ನ ಪಡೆದುಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಈ ಹಾದಿ ನಿಮಗೆ ಸ್ಪಷ್ಟವಾಗಿ ಸಂಬಂಧ ಮತ್ತು ಕುಟುಂಬದಲ್ಲಿ ಅತ್ಯುತ್ತಮ ಶಕ್ತಿಯಾಗಿ ನಿಮ್ಮ ಮನಸ್ಸನ್ನ ಕೇಂದ್ರೀಕರಿಸಲು ಸಾಧ್ಯ ಮಾಡಿಕೊಡುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಕೂಡ, ನೋವು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಈ ಸಂದರ್ಭ ನಿಮ್ಮ ಎಲ್ಲ ಕನಸನ್ನ ನನಸು ಮಾಡಿಕೊಳ್ಳುವ ಸಮಯವಾಗಿದೆ. ದಿಢೀರಂತ ಆರ್ಥಿಕ ಲಾಭದ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಕಷ್ಟಗಳಿಂದ ಅಂತ್ಯ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಜೀವನದಲ್ಲಿ ಇದೇ ನಡೀತಾ ಹೋಗುತ್ತೆ. ನೀವು ಅಂದುಕೊಂಡಂತಹ ಕೆಲಸದಲ್ಲಿ ದೈವಿಕ ಒಂದು ಮಾರ್ಗದರ್ಶನ ಸಿಗೋದ್ರಿಂದ ನೀವು ಬಹಳಷ್ಟು ಪುಣ್ಯವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮ ತಾಳ್ಮೆ ನಿಮಗೆ ಉತ್ತಮವಾದ ಪಾಠವನ್ನ ಕಲಿಸ್ತಾ ಹೋಗುತ್ತೆ.
ಅದೇ ರೀತಿ ನೀವು ಅನುಭವಿಸಿದಂತಹ ನೋವು ಮತ್ತು ಅಪಾರವಾದ ಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದೆ. ನಿಮ್ಮ ಜೀವನದ ದಿಕ್ಕು ಯಶಸ್ಸಿನ ಉತ್ತುಂಗಕ್ಕೆ ಏರುತ್ತದೆ. ಈ ಸಮಯ ನಿಮ್ಮ ಜೀವನ ಯಾವುದೇ ಒಂದು ನಿರಾಶೆ ಇದ್ರೂ ಕೂಡ ಅದನ್ನು ದೂರ ಮಾಡಿ. ನೀವು ನಂಬಿದಂತಹ ದೈವವನ್ನು ನೀವು ಯಾವಾಗಲೂ ಸ್ಮರಿಸೋದ್ರಿಂದ ನಿಮ್ಮ ಕುಟುಂಬಕ್ಕೆ ಒಂದು ರಕ್ಷಣಾತ್ಮಕ ಕವಚ ಸಿಗ್ತಾ ಹೋಗುತ್ತೆ. ಇನ್ನು ನಿಮ್ಮನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ, ಆರ್ಥಿಕವಾಗಿ ಪ್ರಗತಿ ಸಿಗ್ತಾ ಇಲ್ಲ, ಲೆಕ್ಕಾಚಾರ ಹಾಕಿ ಸಾಲ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಕೂಡ ಪದೇ ಪದೇ ಸಾಲಕ್ಕೆ ಕಾರಣಗಳಾಗ್ತಾ ಇದೆ. ಆಸೆಗಳನ್ನು ಅದುಮಿಟ್ಟುಕೊಂಡು ಬದುಕ್ತಾ ಇದ್ದೀರಾ. ನಿಮ್ಮ ತಾಳ್ಮೆಯನ್ನ ದೌರ್ಬಲ್ಯ ಎಂದು ಭಾವಿಸ್ತೀರಾ. ಆಪ್ತರೆ ನಿಮಗೆ ಮೋಸ ಮಾಡಿರ್ತಾರೆ. ಇದಕ್ಕೆಲ್ಲ ಕಾರಣವೇನು? ನಿಮ್ಮ ಪ್ರಯತ್ನದಲ್ಲಿ ದೋಷವಿರಲಿಲ್ಲ, ಆದರೆ ನಿಮ್ಮ ರಾಶ್ಯಾಧಿಪತಿಯಾದ ಶನಿ ಮಹಾತ್ಮನು ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ. ಇದು ನಿಮ್ಮ ಕರ್ಮದ ಪರೀಕ್ಷೆಯಾಗಿತ್ತು, ನಿಮ್ಮ ತಾಳ್ಮೆಯ ಅಗ್ನಿ ಪರೀಕ್ಷೆಯಾಗಿತ್ತು. ದೇವರು ನಿಮ್ಮನ್ನ ಶುದ್ಧವಾಗಿಸಲು ಮಾಡಿದಂತಹ ಪ್ರಯತ್ನದಲ್ಲಿ ನೀವು ಗೆಲುವನ್ನ ಸಾಧಿಸ್ತೀರಾ ಅಥವಾ ಸೋಲನ್ನ ನೀವು ಯಾವಾಗಲೂ ಕೂಡ ಅನುಭವಿಸಬೇಕಾಗಿ ಬರುತ್ತಾ ಅಂತ ತಿಳ್ಕೊಳ್ತಾ ಹೋಗೋಣ. ಈ ಸಂದರ್ಭ ಈ ಕರಾಳ ಅಧ್ಯಾಯ ಮುಗಿಯುವ ಹಂತಕ್ಕೆ ಬಂದಿದೆ. ಯೋಚನೆ ಮಾಡಬೇಡಿ. ಶನಿದೇವ ಕೊಡುವಂತಹ ಆಯಸ್ಸು, ಅಧಿಕಾರ, ಸರ್ವಸ್ವ ಹಾಗೂ ಅಷ್ಟ ಐಶ್ವರ್ಯವನ್ನ ಯಾವ ಗ್ರಹ ಕೂಡ ಕೊಡೋಕೆ ಸಾಧ್ಯವಿಲ್ಲ. ಇನ್ನು ಮುಂದೆ ನಿಮ್ಮ ಸಮಯ ಬಂದಿದೆ. ನಿಮ್ಮ ಜೀವನದ ಸುವರ್ಣ ಯುಗ ಅಂತ ಬರೆದಿಟ್ಕೊಳ್ಳಿ. ಗುರುಬಲದ ಸಂಪೂರ್ಣ ಕೃಪೆ ಮತ್ತು ನಿಮ್ಮದೇ ರಾಶ್ಯಾಧಿಪತಿಯಾದ ಶನಿ ಮಹಾತ್ಮನು ನಿಮ್ಮ ಶ್ರಮ ಮತ್ತು ಸಹನೆಗೆ ಈಗ ಪ್ರತಿಫಲವನ್ನು ನೀಡಲು ಸಿದ್ಧವಾಗಿದ್ದಾನೆ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅದ್ಭುತವಾಗಿ ಬದಲಾಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಕೆಲಸ, ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ನೀವು ಯಾವತ್ತೂ ಕೂಡ ನಿರೀಕ್ಷೆ ಮಾಡದೇ ಇರೋಷ್ಟು ಮಟ್ಟಕ್ಕೆ ಹಣನ ಬರ್ಮಾಡ್ಕೊಳ್ತೀರಾ, ನೆಮ್ಮದಿಯನ್ನ ಕಂಡುಕೊಳ್ತೀರಾ, ವೃತ್ತಿಯ ಒಂದು ವಿಶೇಷತೆಯನ್ನ ಕಂಡುಕೊಳ್ಬಹುದು. ನಿಮ್ಮ ಕೆಲಸವನ್ನ ನೋಡಿ ಮೇಲಾಧಿಕಾರಿಗಳು ಮೆಚ್ಚುಗೆಯನ್ನ ಸೂಚಿಸ್ತಾರೆ. ನಿಮ್ಮ ಜೀವನದಲ್ಲಿ ನೀವು ಒಂದೊಂದಾಗಿ ಒಂದು ಸುಖ ಹಾಗೂ ಯಶಸ್ಸು, ನೆಮ್ಮದಿಯ ಮೆಟ್ಟಿಲನ್ನ ಹತ್ತುವ ಸಮಯ ಈಗ ಬಂದಿದೆ. ಈ ಸಮಯದಲ್ಲಿ ಗ್ರಹಗಳ ಸಂಚಾರವು ನಿಮ್ಮ ಕರ್ಮಸ್ಥಾನ ಮತ್ತು ಲಾಭಸ್ಥಾನವನ್ನ ಅತ್ಯಂತ ಬಲಪಡಿಸಿದೆ. ಯಾರು ನಿಮ್ಮನ್ನ ಕಡೆಗಾಣಿಸಿದ್ದಾರೋ ಅವರೇ ನಿಮ್ಮ ಸಲಹೆಯನ್ನು ಕೇಳಿ ಬರ್ತಾರೆ. ನೀವು ಐದು ವರ್ಷಗಳಿಂದ ನಿರೀಕ್ಷೆ ಮಾಡ್ತಿದ್ದಂತಹ ಬಡ್ತಿ, ಅಧಿಕಾರ ಬಂದು ನಿಮ್ಮ ಕೈಗೆ ಸೇರುತ್ತೆ. ನೀವು ಅಂದುಕೊಂಡ ಕೆಲಸಗಳೆಲ್ಲ ಕೂಡ ಸರಾಗವಾಗಿ ಸಾಗುತ್ತೆ. ಅರ್ಧಕ್ಕೆ ನಿಂತಹ ಮನೆ ಕಟ್ಟಿಸುವ ಕೆಲಸ ಅಥವಾ ಸೈಟ್ ಖರೀದಿಸುವ ಕೆಲಸ ಅಥವಾ ವಾಹನ ಮಾಡುವಂತಹ ಕೆಲಸ ಎಲ್ಲವನ್ನ ಕೂಡ ನೀವು ಪಡ್ಕೊಳ್ತೀರಾ. ಒಂದೊಂದೇ ಆಸೆಗಳು ಸಂಪೂರ್ಣವಾಗ್ತಾ ಹೋಗುತ್ತೆ. ಒಡವೆಯನ್ನ ಖರೀದಿ ಮಾಡ್ಬೋದು, ಚಿನ್ನಾಭರಣ, ಮನೆಯಲ್ಲಿ ಆಸ್ತಿ, ಸುಖ ಶಾಂತಿ ನೆಮ್ಮದಿಯನ್ನ ಬರ್ಮಾಡ್ಕೊಳ್ತೀರಾ. ನಿಮ್ಮ ಎಲ್ಲ ನಿರಾಸೆಗಳು ದೂರವಾಗುತ್ತೆ. ಈ ಸಮಯದಲ್ಲಿ ನಿಮ್ಮ ಆಸೆಗಳು ಸಂಪೂರ್ಣವಾಗುತ್ತೆ. ಮುಂದಿನ ನಲವತ್ತೈದರ ಒಳಗೆ, ಡಿಸೆಂಬರ್ ಇಪ್ಪತ್ತಾರರ ಒಳಗೆ ನೀವು ಅಂದುಕೊಂಡ ಕೆಲಸದಲ್ಲಿ ನಿರಾಶೆಯನ್ನು ದೂರ ಮಾಡಿಕೊಂಡು ನೆಮ್ಮದಿಯಾಗಿ ಅನಿರೀಕ್ಷಿತ ಯಶಸ್ಸು, ಹಣ, ಅಧಿಕಾರ ನಿಮ್ಮ ಕೈಗೆ ಬಂದಾಗುತ್ತೆ. ನಿಮ್ಮ ಮನಸ್ಸು ಇದೆಲ್ಲ ನಿಜವೇ ಅಥವಾ ಸುಳ್ಳೇ ಎನ್ನುವಂತಹ ಭ್ರಮೆಯನ್ನು ಕೂಡ ಮೂಡಿಸುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಒಬ್ಬ ದೊಡ್ಡ ವ್ಯಕ್ತಿಯ ಒಂದು ಆಗಮನ ನಿಮ್ಮ ಜೀವನದಲ್ಲಿ ಒಂದು ಸುಖ ಶಾಂತಿಯನ್ನು ತಂದುಕೊಡುತ್ತೆ ಅಂತ ಹೇಳಬಹುದು. ನಿಮಗೆ ಜೀವನ ಸಂಗಾತಿಯ ರೂಪದಲ್ಲಾದರೂ ಬರ್ಬೋದು ಅಥವಾ ಒಂದು ಮಗುವಿನ ರೂಪದಲ್ಲಾದರೂ ಬರ್ಬೋದು. ನಿಮ್ಮ ಮನೆಗೆ ಒಟ್ಟಾರೆಯಾಗಿ ಈ ಸಂದರ್ಭದಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗುತ್ತೆ.
ಇನ್ನು ನಿಮ್ಮ ದೊಡ್ಡ ಶತ್ರುಗಳು ಈ ಸಮಯದಲ್ಲಿ ನಿಮ್ಮ ಮೊಂಡುತನ ನೋಡಿ ಎಲ್ಲರೂ ಕೂಡ ಭಯ ಪಡುವ ಸಾಧ್ಯತೆ ಇದೆ. ನಿಮ್ಮ ದಾರಿ, ನಿಮ್ಮ ನಿರ್ಧಾರ ಸರಿ ಎಂದು ನೀವು ಭಾವಿಸಿ ನಿಮ್ಮ ಮನಸ್ಸಿಟ್ಟು ನಿಮ್ಮ ಕೆಲಸವನ್ನು ಮಾಡಿ. ನಿಮ್ಮ ಜೀವನ ಸಂಗಾತಿಯ ಮಾತನ್ನು ಕೇಳಿ ಕೇಳೋದು ಕೂಡ ಅತ್ಯುತ್ತಮವಾಗಿದೆ. ಈ ಸಮಯ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಂಭ್ರಮಿಸುವುದನ್ನು ಬಿಟ್ಟು ಒಂಟಿಯಾಗಿ ಕೂರೋದು ಸರಿಯಲ್ಲ. ಅದೇ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಬರುವ ಸಾಧ್ಯತೆ ಇದೆ. ಅದನ್ನು ನಿಭಾಯಿಸುವ ಮಾರ್ಗವನ್ನು ನಾವು ಈಗ ತಿಳಿಸಿಕೊಡ್ತೇವೆ. ಹೌದು, ನಿಮಗೆ ಸಿಗುತ್ತಿರುವಂತಹ ಒಂದು ಎದುರಿಸಬೇಕಾದಂತಹ ದೊಡ್ಡ ಅಗ್ನಿ ಪರೀಕ್ಷೆ ಇದೆ. ನಿಮ್ಮ ಒಂದು ದೊಡ್ಡ ತಪ್ಪಿನಿಂದ ನಿಮ್ಮ ಕೈಗೆ ಬಂದಂತಹ ಭಾಗ್ಯವನ್ನು ನೀವೇ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಯಾರೊಂದಿಗಾದರೂ ಮಾತನಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು. ಹಣಕಾಸಿನ ವ್ಯವಹಾರ ಮಾಡುವಾಗ ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ವಾಹನವನ್ನು ಚಲಾಯಿಸುವಾಗ ಜೋಪಾನವಾಗಿರಬೇಕು, ಇಲ್ಲದಿದ್ದರೆ ಅಪಘಾತವಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ಆಪ್ತರು ಅಥವಾ ನಿಮ್ಮಿಂದ ದೂರವಾಗಬಹುದು. ಯಶಸ್ಸನ್ನು ಪಡೆಯುವುದು ಎಷ್ಟು ಮುಖ್ಯವೋ ಅದನ್ನು ಸಂಭ್ರಮಿಸುವುದು ಮತ್ತು ಹಂಚಿಕೊಳ್ಳುವುದು ಅದಕ್ಕಿಂತಲೂ ಮುಖ್ಯ. ಹಾಗಾದರೆ ಈ ದೊಡ್ಡ ಸಮಸ್ಯೆಯಿಂದ ಪಾರಾಗುವುದು ಹೇಗೆ? ಈ ಯಶಸ್ಸನ್ನು ಶಾಶ್ವತವಾಗಿ ಉಳಿಸಿಕೊಳ್ಳುವುದು ಹೇಗೆ? ಪರಿಹಾರ ತುಂಬ ಸರಳವಾಗಿದೆ. ಆದರೆ ಇದನ್ನು ನೀವು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪಾಲಿಸಬೇಕು, ನಂಬಿಕೆ ಇಟ್ಟು ಮಾಡಬೇಕು. ನಿಮ್ಮ ರಾಶಾಧಿಪತಿಯಾದ ಶನಿ ಮಹಾತ್ಮನ ಸೇವೆಯಿಂದ ಮಾತ್ರ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಹುದು ಬರಬಹುದು. ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡಬೇಕು. ವಿದ್ಯಾರ್ಥಿಗಳಿಗೆ ಪುಸ್ತಕ ಪೆನ್ಗಳನ್ನು ಕೊಡಿಸ್ಬೇಕು. ಬಡವರಿಗೆ, ವೃದ್ಧರಿಗೆ ಅಥವಾ ದೈಹಿಕವಾಗಿ ಶಕ್ತಿ ಇಲ್ಲದೆ ಇರುವಂಥವ್ರಿಗೆ ಅನ್ನದಾನವನ್ನು, ವಸ್ತ್ರದಾನವನ್ನು ಮಾಡಬೇಕು. ಇದು ನಿಮ್ಮ ಕರ್ಮಫಲವನ್ನು ಶುದ್ಧವಾಗಿಸುತ್ತದೆ, ನಿಮ್ಮ ನಿರಾಶೆಯನ್ನು ಹೋಗಲಾಡಿಸುತ್ತೆ. ಪ್ರತಿ ಶನಿವಾರ ಹತ್ತಿರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಬೇಕು. ಶನಿದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕು. ನಿಮ್ಮ ಮನಸ್ಸಿನಲ್ಲಿರುವಂತಹ ಅನುಮಾನಗಳು ದೂರ ಮಾಡಿ ಸ್ಥಿರತೆಯನ್ನು ನೀಡುತ್ತೆ. ಸಣ್ಣ ಯಶಸ್ಸು ಸಿಕ್ಕಾಗಲೂ ತಕ್ಷಣ ನಿಮ್ಮ ಇಷ್ಟ ದೇವರನ್ನ ಅಥವಾ ಕುಲದೇವರನ್ನ ಮನಸ್ಸಿನಲ್ಲಿ ಸ್ಮರಿಸಬೇಕು. ಇದೆಲ್ಲ ನಿನ್ನ ಕೃಪೆ ಎಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಿಮ್ಮ ಸಂತೋಷವನ್ನ ಕನಿಷ್ಠ ಒಬ್ಬರ ಜೊತೆಗಾದರೂ ಹಂಚಿಕೊಳ್ಳಿ. ಈ ಒಂದು ಅಭ್ಯಾಸ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಯನ್ನ ದೂರ ಮಾಡುತ್ತೆ. ನಿಮ್ಮ ಭಾಗ್ಯವನ್ನ ನಿಮ್ಮ ಬಳಿಯೇ ಉಳಿಸುತ್ತದೆ. ಮಕರ ರಾಶಿಯವರೇ, ನಿಮ್ಮ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸುವಂತಹ ಈ ಶಕ್ತಿ ಈ ನಲವತ್ತೈದು ದಿನಗಳಿಗೆ ಇದೆ. ನಿಮ್ಮ ಸಹನೆಯ ಪರೀಕ್ಷೆ ಮುಗಿದಿದೆ. ಈಗ ವಿಜಯೋತ್ಸವದ ಸಂದರ್ಭ ಆರಂಭವಾಗುತ್ತೆ. ನೀವು ಅನುಭವಿಸಿದ ಪ್ರತಿಯೊಂದು ನೋವಿಗೂ ಈಗ ಪ್ರತಿಫಲ ಸಿಗುತ್ತದೆ. ನಿಮ್ಮ ಶ್ರಮದ ಕಣ್ಣೀರು ಈಗ ಆನಂದ ಬಾಷ್ಪವಾಗಿ ಬದಲಾಗುವ ಸಮಯ ಬಂದಿದೆ. ನೆನಪಿಡಿ, ಈ ಒಂದು ಸಂದರ್ಭದಲ್ಲಿ ನಿಮಗೆ ಆಕಸ್ಮಿಕವಾಗಿ ಒಂದು ವಿಡಿಯೋ ಸಿಕ್ಕಿಲ್ಲ. ಇದು ಒಂದು ದೈವಿಕ ಮಾರ್ಗದರ್ಶನ, ನಿಮ್ಮ ಇಷ್ಟ ದೇವರು ನಿಮಗೆ ನೀಡುತ್ತಿರುವಂತಹ ಸ್ಪಷ್ಟವಾದ ಸಂದೇಶ. ಈ ಅದ್ಭುತ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ತಯಾರಾಗಿ ನಿಮ್ಮ ನಂಬಿಕೆಯ ಸಂಕೇತ ನಿಮ್ಮ ಜೀವನ ಬದಲಾಗಬೇಕು ಎನ್ನುವ ಸಂಕಲ್ಪದೊಂದಿಗೆ ಈ ಸಂದರ್ಭದಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಈ ಸಮಯದಲ್ಲಿ ನೀವು ನಂಬಿರುವಂತಹ ದೇವರು ನಿಮಗೆ ಶಕ್ತಿ ಮತ್ತು ಮಾರ್ಗದರ್ಶನವನ್ನು ನೀಡ್ತಾ ಹೋಗ್ತಾರೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.